ನಾಡಿಗೆ ದೊಡ್ಡವ ಬೇಡಿದವರಿಗೆ ಬೇಕಾದ
ಬೆಕ್ಕ ಕೊಟ್ಟ
ಏ ನಂಬಿ ನಾಡಿ ಭಕ್ತನ ಮನಿಯಾಗ ತುಂಬಿದ ಬೆಳದಿಂಗಳಾಗಿಟ್ಟ.
ಅವ ಎಟ್ಟ.
ಏ ಅವಾಗಿಲ್ಲ ಜಾತಿ ಬೆಳಗ್ಯಾನ ಜ್ಯೋತಿ, ಅವಾಗಿಲ್ಲ ಜಾತಿ ಬೆಳಗ್ಯಾನ ಜ್ಯೋತಿ, ಸರ್ವರೊಳಗೆ ಸಾಮ್ರಾಟ.
ರೊಳಗೆ ಸಾಮ್ರಾಟ.
ಹಾ ಏ ಜಾಡಿ ಹೊತ್ತ ಸಿದ್ಧ ಜಗ ತಿರುಗ್ಯಾನ ಇಲ್ಲ ಅವನಿಗೆ ಮನಿ ಮಠ. ಜಾಡಿ ಹೊತ್ತ ಸಿದ್ಧ ಜಗ ತಿರುಗ್ಯಾನ ಇಲ್ಲ ಅವನಿಗೆ ಮನಿ.
ಏ ಸುಳ್ಳೆ ಮಾಡಬೇಡ ತಮ್ಮ ಬಹಳ ಓಟ, ನನ್ನ ಬೋತೆ ನಡೆದಲ್ಲೋ ನಿನ್ನ ಆಟ. ಏ ಸುಳ್ಳೆ ಮಾಡಬೇಡ ತಮ್ಮ ಬಹಳ ಓಟ, ನನ್ನ ಬೋತೆ ನಡೆದಲ್ಲೋ ನಿನ್ನ ಆಟ. ಏ ಹಾಡಾಕೆ ಬಂದವು ಬಾರಕ್ಕೆ ಹೋಗ್ಯಾರು ತಲೆ ಮ್ಯಾಲ ಹೊತ್ತಗೊಂಡು ಗಟ್ಟ. ಏ ಹಾಡಾಕೆ ಬಂದವು ಬಾರಕ್ಕೆ ಹೋಗ್ಯಾರು ತಲೆ ಮ್ಯಾಲ ಹೊತ್ತಗೊಂಡು ಗಂಟ.
ಯಾ ಆನಿ ಹೋಗಾಗ ಶ್ವಾನ ಬಗಳಿದರ ಆಗುದಿಲ್ಲ ಸರಿ ಸಾಟ.
ಸರಿ ಸಾಟ
ಏ ಎತ್ತಿನ ಮಗಲಾಗ ಕತ್ತಿ ಕಟ್ಟಿದರ ಸಿಗುದಿಲ್ಲ ಎತ್ತಿನ ರೇಟ.
ಎತ್ತಿನ ರೇಟ.
ಏ ಮಾಡಬೇಡ ಬಂಡ ಅಫಜಲ್ಪುರ ಪುಂಡ, ಮಾಡಬೇಡ ಬಂಡ ಅಫಜಲ್ಪುರ ಪುಂಡ, ಸರಿಯ ಹಿಡಿಯೋ ತಮ್ಮ ರೂಟ. ಏ ನಾಡ್ಗೌಡ ಅಮಸಿದ್ದ ನಾಡಿಗೆ ದೊಡ್ಡವ ಅನುಶನ ಮೂರೂರ ಮುಮ್ಮೆಟ್ಟ. ನಾಡ್ಗೌಡ ಅಮಸಿದ್ದ ನಾಡಿಗೆ ದೊಡ್ಡವ ಅನುಶನ ಮೂರೂರ ಮುಮ್.
ಏ ಸುಳ್ಳೆ ಮಾಡಬೇಡ ತಮ್ಮ ಬಹಳ ಓಟ, ನನ್ನ ಬೋತೆ ನಡೆದಲ್ಲೋ ನಿನ್ನ ಆಟ. ಏ ಸುಳ್ಳೆ ಮಾಡಬೇಡ ತಮ್ಮ ಬಹಳ ಓಟ, ನನ್ನ ಬೋತೆ ನಡೆದಲ್ಲೋ ನಿನ್ನ ಆಟ. ಏ ಹಾಡಾಕೆ ಬಂದವು ಬಾರಕ್ಕೆ ಹೋಗ್ಯಾರು ತಲೆ ಮ್ಯಾಲ ಹೊತ್ತಗೊಂಡು ಗಟ್ಟ. ಹಾಡಾಕೆ ಬಂದವರು ಬಾರ ಏ ತಲೆ ಮ್ಯಾಲ ಹೊತ್ತಗೊಂಡು ಗಂಟ.
ಏ ಉಮ್ಮದಿ ಊರಾಗ ರ್ಯಾವಳ ಸಿದ್ಧ ಮೊದಲೇ ಮಾಡಿದ ಅವ ಮೆಟ್ಟ.
ಅವ ಮೆಟ್ಟ
ಏ ಅವನ ಗರುವ ಮುರುವ ಸಲುವಾಗಿ ಮದಗೊಂಡೆ ಅವತಾರ ತೊಟ್ಟ.
ಅವತಾರ ತೊಟ್ಟ.
ಏ ಝಂಗ, ನಾಲ್ವತ್ತು ವರ್ಷ ಆಯ್ತು ಹಾಡ್ಲಕತ್ತು.
ಹಲೋ.
ಇಲ್ಲ ಯುವಕರು ಮಾರಿ ನೋಡು, ನನ್ನ ಮಾರಿ ನೋಡು.
ಹೌದು, ಎಳ ಮಸಿ ಮಾರಿಯವರು.
ನನಗತನವ ಬರಾಕ್ರ ಆಯ್ತು ಆಕಿತ್ ಮಾಡ್ತಾತ. ಯಾ ಆಯಿ ಕೈಯನ್ ಮನುಷ್ಯ ಅಲ್ಲಿವ,
ಹೌದು, ಸ್ವಂತ ಗುಂಡ ಇದ್ದೇವು ನಾವು ನಿಮಗತ್ಲೇನು?
ಆಯಿ ಕೈಯನ್ ಮನುಷ್ಯ ಇದ್ರ ಮಾರಿ ನಿಮ್ಮಂಗ ಆತಾವು.
ಹೌದು, ಚೀಪ್ ಹೋಗದ ಮಾವಿನಕಾಯಿ ಕೊಟ್ಲಿ.
ಅವ್ರ ತಮ್ಮ ಎಲ್ಲಿ ಹೋಯ್ತು ಜಿಂಗದು?
ಹೋದ ಅಲ್ಲಿ ಅವನು.
ಅದು ಮದುವೆ ಆಗ್ಯದ ಹಿನ್ನ ಕೇಳ್ದ, ಆಗ್ಯದ್ರಿ ಮಾರ ಅಂದ.
ಅದಕ್ಕೆ ಹೇಳ್ದ ನಾನು.
ಇನ್ನೊಂದ್ ಎರಡು ವರ್ಷ ಆದ್ರೆ ನಿನ್ಗೆ ಯಾರು ಹೆಣ್ಣು ಕೊಡ್ತಿದ್ದಿಲ್ಲ ಅಂದನು.
ಹೌದು
ಮಳ ಹಲ್ಲನ್ ತಗೊಲ್ ಗಲ್ಲಿಗೆ ಹತ್ಯಾವ ನೀವು ಹಾಡೋರು.
ಹೌದು ಮೈಯಾಗ.
ಏ ಟೇಜ್ ಮೇಲೆ ಗಡಿ ಕಾಣಿಸ್ಬೇಕು ಹಂಗ.
ಹೌದು, ಶಾದಿ ಪೈಲ್ವಾನ ಕಾಣಿಸ್ದಂಗ ಆಗ್ಬೇಕು.
ಇಲ್ಲ ನಾಲ್ವತ್ತದು ಐವತ್ತೇಳು ಆರು ವರ್ಷ ನಡೆದವ ನನಗಿನ್ನ ಹಾಡ್ಲಕತ್ತ ನಾಲ್ವತ್ತು ವರ್ಷ ಆಯ್ತು. ವಯಸ್ಸು ಹದಿನಾರು ಇತ್ತು ಮೊದಲು ಹಾಡಕರ.
ದಿನ ಎರಡು ಲೀಟರ್ ಹಾಲ ಒಂದು ಕಿಲೋ ಬಾಳಿಕೆ ಹೋಗ್ತದ.
ಇನ್ನೊಂದು ಉಚ್ಕೊಳಕ್ ಹಚ್ಚಿನಿ. ಇಲ್ಲಿ ಯಾರು ಹೇಳ ಹಾ ಇಲ್ಲಿ ಹೇಳ್ಬೇಡ, ಯಾನ್ ತಗ್ತದ ಅದೇ ಹೇಳ್ಬೇಕಾಗ್ತದ.
ಹೌದು, ಬೇಡ.
ಅದಕ್ಕೆ ಇಂದ ಐದು ಗಂಟೆವರೆಗೆ ಈ ಊರಾಗ ಭಂಡಾರ ಕೊಡಾಕ ಹೇಳಿದ್ರು.
ಹೌದಾ
ಯಾರಿಗೆ ಹೇಳಿರಪ್ಪ ಅಂದ್ರೆ ಅಬ್ಜರ್ಪುರ ಪುಂಡ್ಲಿಕ್ಕೆ ಹೇಳಿದೆ ಅಂದ್ರು.
ಹೌದಾ
ಮಾರಾಯ ನನ್ ಜೋಡಿ ಗಡಿ ಬಿಜ್ರಿಗೆ ಸ್ವಾಮಿನಿಂಗ ನಿಡೋಣ ಕುಲಕರ್ಣಿ ಅವರು ಶಿಡ್ಯಾಣ ಮಾಸ್ತಾರ ಇಂಗ್ಲೇಸೂರ್ ಸಿರ್ಸೈಲ.
ಹೌದು ಹೌದಾ ಹೌದಾ ಹೌದಾ
ಇವು ಅಲ್ಲಿ ಕಡೆ ಎದ್ದಾವ್ ನೋಡ್ರಿ ಶೀರ್ ಮಾರಿವು.
ಹೌದಾ ಹೌದು
ಇನ್ನಾಗ ಹಾಡು ನೋಡಿದಿಲ್ಲ ಅವ. ಪಿಟ್ಟುಗಣೇನಪ್ಪ ಆರು ಪೆಟ್ಟು ಗುಡ್ಕಟ್ಟಾರು ಅಂತ ನೋಡಿ ಇವ್ರು ಐತಿ ಎಲಿ ಇವ್ರದು.
ಹೌದಾ
ಹಾಲ್ ಮತ್ತದಾಗ ಯಾನ್ ಹಾಡ್ಬೇಕು, ಯಾನ್ ನುಡಿಬೇಕು, ನಿಮ್ಮ ಅಪ್ಪ ಮಾಳಿಂಗರ ಯಾನ್ ಮಾಡ್ಯಾನ, ಬೀರ್ ದೇವ್ರ ಯಾನ್ ಮಾಡ್ಯಾನ, ಎಂತ ಕೀರ್ತಿ ನಿಮ್ಮ ಅಪ್ಪಗಳ ಮಾಡ್ಯಾನ ಅನ್ನೋದು ನೀವು ಹಾಡ್ಬೇಕಾಗ್ಯದ.
ಹೌದು ಹೌದು ಹೌದಾ ಹೌದ್ರಪ್ಪ.
ಪಿಟ್ಟುಗಣಿನ ಪಾರು ಪೋರ್ ಯಾನ್ ರೀ ಮುತ್ತೆ ನೀವ್ರು ಹೇಳ್ಬೇಕಿಲ್ಲ ಬರೋನ್ ಇದಕ್ಕೆ.
ಹೌದಾ
ಕೆಟ್ಟ ತಲೆ ಅಂಶ ಇದೊಂದು ಮುಗುಳ್ಯಾಳ ಸುಮಿತ್ರ
ಹ್ಮ್ ಆ ಕಡೆ ಬಂದ್ರಿ ಎಲ್ಲವ.
ಯಾಕಾಡ್ದರೆ ಚಾಲಿ ತೆಗಿತಾವ, ಯಾಕಾಡ್ರೆ ಹಾಡ್ತಾವ.
ಹೌದು ಹೌದಾ
ಮತ್ತೆ ಅತ್ತವ ನಮ್ಮ ಮಾರ ಹಾಡ್ಲಕತ್ತ ಅವ ಆಯಿ ಉಡ್ಯಾಗಿದ್ದತ್ತವ. ನಿಮ್ಮ ಅವನ ಉಡ್ಯಾಗನ ಆಯಿ ಉಡ್ಯಾಗ.
ಹೌದು ಹೌದು ಬಿಡಿಯಾಗ.
ಏ ಹುಚ್ಚುಗೊಟ್ಟಿ ನನ್ನ ತಲೆಯಾಗ ಬಂದ್ರ ಐದರಟ್ಟಿಗೆ ನಿನ್ಗೆ ಅಫಜಲ್ಪುರ್ ಶೀರು ಕುಡುದಿಲ್ಲ, ಅಫಜಲ್ಪುರ್ ಜಾಗಸಿ ಕೊಡಲ್ಲ ನಾ.
ಹೌದಾ ಹಡಿ ಹಡಿ.
ಸೊಮ್ಮ ಕರ್ಕೊಂಡು ಹಾಡ್ದ ಹಾಡ್ದ ತಲೆಯಾಗ ಬತ್ತಪ್ಪ ಅಂದ್ರೆ ನಿಮ್ಮ ಮ್ಯಾಳಿಗೆ ಒಂದು ಸಣ್ಣ ಸತಿ ಹಾಡು ಕೊಡಂಗಿಲ್ಲ.
ಹ್ಮ್ ಹೌದಾ
ನಿನ್ ತಾಕತ್ತಿದ್ರ ಬಂದೇ ಮಾಡತ್ತೀನಿ ನಿನಗಿಲ್ಲಿ.
ಏ ಹೇ ಹೌದು, ನೀವು ಮಾಡ್ತೀವಿ ತಾಳ ಹೋಗ್ಬೇಕು.
ಸೊಮ್ಮ ಸಣ್ಣ ಬದಿ ಹಿಡ್ದು ಹಾಯ್ದು ಹೋಲಿ ಹಾಯ್ತ್ರಿ ಬಂದ್ ಹಗದಾಗ.
ಹೌದಾ ಗಡಿ ಅಂತದ ಮಾತ್ ಅಂತದ.
ಏ ಹುಚ್ಚ ಬಲೆ ಬಲೆ ಗಡಿಗಳು ಹಾಯ್ದು ಹೋಗ್ಯಾವ ಇಲ್ಲಿ.
ಹ್ಞೂ ಬರೀ ಹೊಟ್ಟೆ ಇದಾಗ ಹೊಟ್ಟಿಗೆ.
ಕೇಳ, ಸಣ್ಣವಿದ್ದ ಇಪ್ಪತ್ತೆರಡು ವರ್ಷ ಊರಿಗೆ ಬಂದಿದ ಭಂಡಾರ ಹೆಚ್ಚ ಅಂತ ಧುಳಪಾದ ಹೆಚ್ಚ ಅಂದ್ರು.
ಹೌದು ಹೌದಾ
ಜಗಳ ಹತ್ಕೊಂಡು ಕೂತು ಭಂಡಾರ ಹೆಚ್ಚ ಅಂದ ಭಂಡಾರ ದಂಡಿಗೆ ಒಯ್ದ ಮಗ ಇದ್ದನ ಯಾರಿಗೆ ಅಂಜಾಮಲ್ಲ.
ಹ್ಞೂ ಹ್ಞೂ
ನಿಮ್ಮಂತವ್ ಯಾವಾರ ಇದ್ರ ನಿಮ್ಮ ನಿಮ್ಮ ತಿಳಿದಂಗ ಮಾಡ್ರಿ ಅನ್ಪಕ್ಕಿ ಈಗ ಹಂಗ ನೀವು.
ಹೌದಾ
ಅದಕ್ಕೆ ನಿನಗೆ ಕೇಳ್ಯಾದ ಮೂರು ಪ್ರಶ್ನೆ ದಯ ವಿಚಾರ ಮಾಡ್ರಿ.
ಹೌದು
ನಿನ್ನ ಶಾಣೆತನ ಏ ಅವ ಅಲ್ಯಾಕ ನಿಂತೀರಿ, ಅವ್ನ ಜೀಪಿನ ಓಡಿ ಹೋಗ್ತಾನ ಅವನು.
ಹೌದು ಹೌದಾ ನೀವ ತಿರುಗಾಡಿ ಪೇನ್ ಹತ್ರಕ್ಕಿದ್ರಿ ಮೈಕ್ ತಗೊಂಡು ಹ್ಯಾಂಗ ನಿಂದಿರ್ಬೇಕು ಅವ್ರು?
ಅವ ಅತ್ತಾನ ಹಂಗ.
ಹೌದು.
ನಮ್ಮ ಮಾರಾಯ ಮುತ್ತೆ ಹಿಂಗೆ ರೀ ದಂಡಿ ಹಿಡ್ದತ್ ಹಂಗಿದ್ದತ್ತೆ ಮಣ್ದಿರಿ ನೀವು.
ಹೌದಾ?
ಕೆಟ್ಟ ಸುಮಾರು ಮ್ಯಾಳ ನಿಮ್ಮ ಸಾದಾ ಮ್ಯಾಳ ಅಲ್ಲಿ ನಿಮ್ಮ ಅಲಗಾರ್ಜಿ ನಮ್ಮ ಅಮಾವಾಸ್ಯದ ಮ್ಯಾಳ ಗಂಟೆ ಬಿದ್ರೆ ಹಾಡು ಕೊಡಲ್ಲ ಇವರು.
ಹೌದು. ಹಾ ಹಾ ಬಂದೇ ಮಾಡ್ತಾರೆ ಇವರು.
ಇವ್ರು ಚಟಾಣಿ ಹಂಗೆ ಅದ. ನಾನು ನೋಡಿದ್ರು ಟ್ಯಾಕ್ ಹೇತ್ರಿ ಇವ್ರು ಬರಾಕ್ರಿ ಇವ್ರು.
ಹೌದಾ?
ನಿನಗೆ ಕೇಳಿದೆ ಊರ ಪ್ರಶ್ನೆ ಮೂರು,
ಹೌದಾ?
ಹದಿನೆಂಟರಾಗ ಮೂರು ಕೇಳಿದ.
ಹೌದು.
ಸತ್ಯ ಧರ್ಮರ ಮಾರಾಗುವ ಹಾಡಿನ ಭೇದ ಇಲ್ಲ, ನೀನು ಹಾಡ್ತ ನಾನು ಹಾಡ್ತ.
ಹೌದಾ?
ನಿಮ್ಮಲ್ಲಿ ಸತ್ಯ ಧರ್ಮರು ಯಾರಾಗಿ ಹೋದ್ರು, ನಿಮ್ಮಲ್ಲಿ ಧರ್ಮ ಕಟ್ಟಿ ಕಟ್ಟಿದ್ರೆ ಯಾರು ಹೇಳೋಣ?
ಹೌದು.
ಹುಳ್ಯಾನ ಕಟ್ಟಿ ರುದ್ರ ಕಟ್ಟಿ ಕೊಂಬಳ ಕಟ್ಟಿ ಅಂತ ಹೇಳ್ತಾನ. ಅದಕ್ಕೆ ಕೇಳಿಲ್ಲ ನೀನು ಹುಚ್ಚುಕೊಟ್ಟಿ.
ಹೌದಾ? ಧರ್ಮ ಕಟ್ಟಿ.
ನಿಮ್ಮಲ್ಲಿ ಧರ್ಮ ಕಟ್ಟಿ ಯಾರು ಕಟ್ಟಿದ್ರು ಇಲ್ಲಿ ಸತ್ಯ ಧರ್ಮ ಮಾರ್ಗ ಅನ್ಬೇಡ ನೀ.
ಹೌದು ಹೌದಾ?
ನಮ್ಮಲ್ಲಿ ಹೆಂಗ ಬೆವ್ರ ಜಾಗ ಧರ್ಮದ ಕಟ್ಟಿ ಅದಲ್ಲ, ಆ ಕಟ್ಟಿ ಮೇಲೆ ಕೂತು ನ್ಯಾಯ ಮಾಡ್ತಾರ.
ಹೌದು.
ಸತ್ಯ ಧರ್ಮ ಕಟ್ಟಿ ಅಲ್ಲಿ ಅಂದ್ರೆ ಬೆವ್ರ ಜಾಗ ಅದ.
ಹೌದಾ?
ಹಂಗ ನಿಮ್ಮಲ್ಲಿ ಹುಲ್ಜಂತ್ಯಾಗ ಅದ, ಏನ ಹೊನ್ನೂರಾಗ ಅದ, ಏನ ಶಿರ್ಯಾಡ್ದಾಗ ಅದ.
ಹೌದು. ಅದೇ. ಹ್ಞೂ.
ಬಿಡು ಭಾಗ್ಯವಾಡಿ ಸಿದ್ಧ ಸಾವಿರ ಮಂದಿಗೆ ಮೆಟ್ಟದತ್ತ ತಿರ್ಗಾಡ್ಕತ್ ಹೋಗಿ ನಿಮ್ಮ ಊರಾಗಿನಿಂದ ನಾವು ಸಾವಿರ ಮಂದಿ ಹೊಡ್ರ
ಹೌದು. ಹೌದು.
ಯಾನ್ ಮಾತಾಡ್ತಿರೋ ನಿಮ್ಮ ಬಾಯಾಗ ನೋಡಿ ಸಿಕ್ಕ ನಾಗೂರ್ ಲಕ್ಷ್ಮಣ ಗುರುವತ್ತಿ ಒಂದು ಇವ ಶಿಶುಮಾಗ.
ಇಲ್ಲ. ಹೌದು. ಹೌದಾ?
ನಿಮ್ಮ ಅಪ್ಪ ನಾಗೂರ್ ಲಕ್ಷ್ಮಣ ಹೋಗ್ಯಾನ ನನ್ನ ಕೈಯಾಗ ಮಣ್ಗುಳ್ಯಾಗ.
ಹ್ಞೂ.
ರಾತ್ರಿ ಬಾರಕ್ಕೆ ಕೊಯ್ ನಿಮ್ಮ ಊರಿಗೆ ಜೀಪ್ ತೊಗೊಂಡವ ಅವನು ಶಿಶುಮಾಗ ಇವ.
ಹೌದು ಹೌದ್ರಿಯಪ್ಪ. ಹಾ.
ನನಗ ಐವತ್ತೇಳು ನಡ್ದವ, ನಿನಗೆ ಇಪ್ಪತ್ತೇಳು ನಡ್ದವ, ಎಟ್ಟಾಗ್ಯಾವ?
ಅರ್ಧ ಕಿಲೋವ. ಹೌದು, ಇಲ್ಲಿ ಹೋಗೋ ಮುಂದೆ ಕಾಟಾರ ಮಾಡಕತ್ತ.
ಏ ಹುಚ್ಚ, ನನ್ನ ಹಾಡ್ದ ನಿನ್ನ ವಯಸ್ಸಾಗಿಲ್ಲ ಇನ್ನ.
ಹೌದಾ?
ನನಗತ್ತ ಮುತ್ಯಾಗ ಆಯಿಗೆ ಹೇಳಿ ಬರ್ತಂತ ಬರಾಕ್ರ.
ಹೌದು.
ಯಾಕೆ ಆಯಿಗಳು ಹೇಳಿ ಬಲ್ ನಡೆಯಲ್ಲ. ನಿಮ್ಮ ಮನ್ಯಾಗ ನಿಮ್ಮ ಹೆಂಡ್ರಿಗೆ ಹೇಳೇ ಬರ್ತೀರಿ ನೀವು.
ಹ್ಞೂ ಅವ್ರು ಹೌದು.
ಹಾಡ್ಕಿಗೆ ಊರಿಗೆ ಹೋತ ಇಲ್ಲ, ಇವಕ್ಕೊಂದು ಉಮೇದರ್ ಆಗ್ಯದೆ.
ಹೌದು, ಒಂದ್ ಮತ್ತೆ ಏನ್ರ ಹಚ್ಚಲ್ಲ.
ಯಾಕಂದ್ರೆ ಹಾಡ್ಲಕತ್ತಕ ಜರ ಸೂರ್ ತಿಕ್ಕದ ಅಫ್ಜಲ್ಪುರ ಅಫ್ಜಲ್ಪುರ ಹೆಂಡತಿಗನವ್ರೇ ಅವರು.
ಹೌದಾ?
ಉಮದಿ ಮಹಾರಾಜ್ ಹೊಡೆ ಸಾತಲ್ಗಾಯ ಹಾಡ್ಕೆ ಮಾಡಿದ ಆರ್ತಿ ತೊಂಬ ಇದ್ರಿ ಅಕ್ಷವನ ಪಕ್ಕಿ ಗ್ಯಾಂಗ್ ಅದ ಇದು.
ಹೌದಾ?
ಹಾ, ಅದಕ್ಕೆ ಹೇಳ್ತಲ್ಲ ನಿಮ್ಗ, ನಿಮಗ್ ಕೇಳಿದ ಮೂರು ಪ್ರಶ್ನೆ ಮಂದ್ಯಾಗಿಂದ ಐದು ಗಂಟೆವರೆಗೆ ಹೇಳ್ದಿ ರೊಕ್ಕ ಒಯ್ ಮಗಳ ಇಲ್ಲಿದು
ಹ್ಞೂ. ಹೌದು. ಹೌದಾ?
ಬರ ಇಲ್ಲ ಕತಿ ಎದಕ್ಕೆ ಬಂದಿದಿಲ್ಲಿ?
ಹ್ಞೂ.
ಕಸ ತೆಗಿ ಹತ್ಯಾ ಕಸ ಇಲ್ಲಿ
ಅಡಿ ನಾ ಹೋಗ್ತೀವಪ್ಪ ಅವ್ರ ಹಚ್ರಿ.
ಸೋಜಿ ಹೇಳ್ತಾನ ಬರಲ್ರಿ.
ಹೌದು.
ಹದಿನೈದು ಸಾವಿರ ಹೆಂಗ್ ತೊಗೊಂಡ್ರಿ?
ಹೌದಾ?
ಇನ್ನ ಕುಡ್ಡಿದ್ ನೋಡ್ರಿ ಸಂಗಟ ಅವ ಬೆರಕಿದ್ದ.
ಹೌದು, ಓಡ್ ಬಂದ್ ಐತಿದ ಕೈಲಿಗೆ.
ಅವ ಜರ ಹೇಳ್ತಿದ್ಯಾನ್ರಿ, ಅವ ಎಂದ್ ಹೋಗ್ಯಾನ ಇವ್ ಕಣ್ಣಿದ್ದು ಕುಡ್ಡಾಗ್ಯಾವ ಇವು.
ಹ್ಞೂ. ಹೌದು. ಹೌದಾ?
ಅವ ಕಣ್ಣಿಲ್ಲದೆ ಇದಕ್ಕೆ ಧೈರ್ಯ ಬಾಳ ಅವನಿಗೆ.
ಹೌದು, ಬಿಡ್ತಿದ್ದಿಲ್ಲ.
ಇವ ಸೋಮ ನೋಡ, ಅದೊಂದು ನಾಲ್ಕು ಪದ ಖ್ಯಾಲಿ ಕಲಿತಾನ.
ಹೌದು. ಹೌದು.
ಶಿವನಿಗೆ ಶಿವರಾಯ ಅತ್ತ ಯಾ ಮತ್ತೆ ಯಾವ ಭೂತಾಳೆ
ಹ್ಞೂ. ಆ ಭೂತಾಳೆ ನಮ್ಮ ಭೂತಾಳಿ.
ನಾಲ್ಕು ಪದ ಮಾಡಿ ಕೊಡೋಣ ಕುಂಡಿ ಹೊಸಡಿ ಹಾಡೋಣ, ಅದು ಮಾರ್ಗ ಅನ್ನಂಗಿಲ್ಲ ಅದಕ್ಕ.
ಹೌದಾ?
ತಳ ಸೋಸ್ ಕೇಳ್ತ ಸತ್ಯ ಧರ್ಮ ನಿಮ್ಮಲ್ಲಿ ಯಾರ ಧರ್ಮ ಕಟ್ಟಿ ನಿಮ್ಮಲ್ಲಿ ಯಾರು ಕಟ್ಟಿದ್ರು, ಯಾರು ಸತ್ಯ ನ್ಯಾಯ ಮಾಡಿದ್ರು, ಐದು ಸತ್ಯ ಧರ್ಮರ ಮಾರಾಗೋ ಹಾಡಿನ ಬಿದ್ದಲ ಹಾಡ್ರಿ.
ಹೌದು. ಹೌದಾ? ಅಡಿ.
ಸುಮ್ಮ ಹುಳ್ಯ ಯಾಕ ಹುಳ್ಯಾನ ಕಟ್ಟಿ ಮಾರಾಗ ಅನ್ಬೇಕು ನೀವು?
ಹೌದು, ಅಲ್ಲಿ ಬರಲ್ಲ.
ಏ ಹೇಳಾರ್ದೆ ಹೋದ್ರಿ, ಹೇಳಾರ್ದೆ ಇದ್ರಟ್ಟಿಗೆ ಉಮದೇವ್ ಅಂದಾರ ನನಗೆ.
ಹೌದಾ?
ಉಮದೇವ್ ಇದು ತಲೆ ಹತ್ತೋರ್ ನಾನು ಕೊಳ್ಳಿಗೆ ಬಿದ್ರಿ.
ಹ್ಞೂ.
ನಾ ಮೊದಲೇ ಕೆಣಕಿಲ್ ನಿಮಗ.
ಹೌದು.
ಸಾಮಾನ್ ಮಾರ ನಿಮ್ಗೆ ಹಚ್ಚಿ ಕಡೆಕಾಗಿದೀವ, ನಮ್ಮ ಕಡೆ ಬಂದ ನೀವ.
ಹೌದು ಹೌದು.
ಹಾ, ಇನ್ನ ಸಡ್ಲ್ ಬಿಟ್ರಿ ಇವ ಆ ಅಟ್ಟೆ ಆತ.
ಹ್ಞೂ.
ಮುಂದಿನ ಸಾರಿ ನಿಮ್ಮ ಮುತ್ತಾಗ ಹೇಳಿ ಬರತ್ತ ನೀವ.
ಹೌದಾ?
ಅದಕ್ಕೆ ಭಾಳ ಮಾತಾಡೋದಿಲ್ಲ ಜನ, ಭಾಳ ಶಾಣೆದಿಲ್ಲಿ, ಭಾಳ ಬುದ್ಧಿವಂತರು ಊರದಿದು.
ಹೌದು. ಹೌದು.
ಸಾಲುಟ್ಟಿಗೆನು ಸಾತಲ್ಗ ಇಲ್ಲಿ ಮಹಾಪುರುಷರಾಗಿ ಹೋಗ್ಯಾರ, ಮಾರಾಯಿಗಳು ದೇವ್ರಾಗ್ಯಾರ.
ಹೌದಾ?
ದೇವ್ರ ದೇವ್ರ ಆಗೋದು ಬೇರೆ, ಮಾರಾಯಿಗಳು ದೇವ್ರಾಗ್ಯಾರ ಇಲ್ಲಿ.
ಹ್ಞೂ. ಹೌದು.
ಸಾಲುಟಿಗೆ ಮುತ್ತಾನೆ ಹೇಳಿಕೆಪ್ಪ ಅಂದ್ರ ನಮ್ಮಲ್ಲಿ ಕಲ್ಲೂರವ್ರು ಹೇಳಿಕಿದ್ದಂಗ.
ಹೌದಾ? ಹೇಳು ಹುಸಿನಿಲ್ಲ.
ಯಾರು ಹೇಳ್ತಾರ ಬಾಯಿಲೆ ಖುಷಿ ಉಲ ಕಲಿಯೋಗದ ಕಲ್ಲಿನ ಗುಡ್ಲಿ ಕಟ್ಕೊಂಡು ದೇವರಾಯಿ ಮೆರಿತಾರ ಅವ್ರು.
ಹೌದು. ಹೌದು ಹೌದ್ರಿಪ್ಪ.
ಹುಚ್ಚುಗೊಳಿ ನಾವು ನೀವು ಸತ್ರ ನಾಳೆ ನಾಳೆ ಗೋರಿ ಮೇಲೆ ನಾಯಿ ಹುಚ್ಚ ಹೋಗಂಗಿಲ್ಲ.
ಹೌದಾ?
ನಾವು ಹಾಡವ್ರೆ, ನೀವು ಹಾಡವ್ರಿ.
ಹ್ಞೂ. ಹೌದು.
ರೊಕ್ಕಿನ ಕಾಲಾಗ ಹಾಡವ್ರು.
ಹೌದು.
ಯಾನು ಮದೇವ್ ಹಾಡ್ತಾವ ರೊಕ್ಕಿನ ಕಾಲಾಗ ಒಯ್ದು ಪ್ರಪಂಚ ಮಾಡ್ತೇವೆ, ನಮ್ಮದು ಬೇರೆನೆ.
ಹೌದು.
ಪರಮಾರ್ಥ ಮಾಡಿ ಜಗದ ದೇವ್ರ ಅನ್ಸ್ಕೊಂಡು ಗುಡಿ ಕಟ್ಟದವ್ರು ಅವ್ರು ಬೇರೆನೆ.
ಹೌದು ಹೌದು.
ಮಾರಾಯಗಳಲ್ಲಿ ತಾಕತ್ ಇಟ್ಟದಕ್ಕಿ ಸತ್ಯದರ ದುಡಿದ್ರಪ್ಪ ಅಂದ್ರೆ ಅವ್ರು ದೇವರಲ್ಲ ಹರ್ಕತ್ತಿಲ್ಲ.
ಹೌದಾ?
ಮದ್ಕೊಂಡ ಮಹಾರಾಜರು ಜಗತ್ತಕ್ಕೆ ದೇವ್ರ ಅನ್ಸ್ಕೊಂಡ್ರು.
ಹೌದು ಹೌದು.
ಮನವಿ ಮಾರ ಬ್ರಹ್ಮಚಾರಿ ಉಳಿದ್ರು.
ಹೌದು ಹೌದು.
ಹಂಗ ನಮ್ಮ ಸಾಲ್ವಟಿಗೆ ಮಾರಾಯ ಮುತ್ಯ ಕಲಿಯೋಗದಾಗ ದೇವರ ಹೇಳಿಕೆ ಅಂದ ಸಿದ್ದೋಟಿಗೆ ಮಾಡಿಕೆ ಜಗತ್ತಿನಾಗ ದೇವರಾಜಿ ಗುಡಿ ಕಟ್ಕೊಂಡ್ರು.
ಹೌದು. ಹೌದು ಹೌದ್ರಿಪ್ಪ.
ಇಂಥವ್ರದ್ದೇನ್ರಿ ಹಾಡ್ರಿ ನಿಮ್ಮ ಪಿಟ್ಟಗಣಿನಪ್ಪ ಅವರು ಅದು ಇದು ಅನ್ಬೇಡ್ರಿ ಇಲ್ಲಿ. ಹಾ, ನಾನು ಆ ಸುಮಿತ್ರ ನೋಡಿ ನಾನು ಹಂಗೆ ಕುಣ್ದು ಮನಿ
ಹ್ಞೂ. ಹೌದಾ? ಕುಡ್ದು ಕುಡ್ದು ಮತ್ತೆ ಇದಕ್ಕೆ ಹೋಗಿ ಬಂದೆವು.
ಇಲ್ಲ ಮಂದಿ ಬೈದರು, ಮಾರಾಯ ನೀ ವಯಸ್ಸಾಗಿ ದೊಡ್ಡ ಮಾರಾಯ, ದೊಡ್ಡ ಮಠ ಮನಿ ದೇವರ, ದೊಡ್ಡ ದೇವ್ರ ಮಾರಾಯ, ಗದಿಗೆ ಮಾರಾಯ, ಆ ಹೆಣ್ಮಗಳು ಹೇಳ್ದಂಗ ಹಾಡ್ಬೇಡ ಅಂದವ.
ಹೌದು. ಹೌದು. ಹ್ಞೂ.
ಯುವಕರ ಪದ ಹೆಂಗಾತ ಮತ್ತೆ ಗೊತ್ತದ ನಿನಗೆ?
ಹೆಂಗತ್ತ ಹಾಡು ಹೇಳಿರಲ್ಲ.
ಹುಟ್ಟಿದ ಏಳು ದಿನಕ್ಕ ಅಂಗಿಯ ತೊಡವಲ್ಲೋ ರಾಮ ರಾಮ, ಬಿಲ್ಲ ಬಣ್ಣವನ ಹ್ಯಾಗಾಲಿಗೋ ರಾಮ ರಾಮ, ಅಫಜಲ್ಪುರ ದಾರಿ ನೀ ಹಿಡದೆಲ್ಲೋ ರಾಮ ರಾಮ.
ಓ ಮಗನ ಬರಿತಾರವ್ರ ಎಲ್ಲ ಸರಿಯಾದ.
ಅದಕ್ಕೆ ಹೇಳ್ತಲ್ಲ ನಿನಗ, ಇಂಥ ಪದ ಇಂಥ ಹಾಡು ಇಲ್ಲಿ ಸಿದ್ಧೊಟ್ಟಿಗೆ ನಡಿಬಾರ್ದು, ಸತ್ಯ ಸಿದ್ಧರ ಮಾರ್ಗ ನಡಿಬೇಕು.
ಹೌದು. ಹೌದು ಹೌದು. ಹೌದು.
ಅದಕ್ಕೆ ಮಲಕಾರ್ಸಿದ ನಾಟಿದವು, ಮಲಕಾರ್ಸಿದ ಅಮೌಷಧಿ ಅಂತ ಕೀರ್ತಿ ಮಾಡಿದ್ರು ಮಾರ್ಗ ಹಾಡಿದ್ರು ಅಂತ ಹಾಡುದು.
ಹೌದಾ? ಹೌದು ಹೌದ್ರಿಪ್ಪ.
ಉಮ್ಮದಿವು ರಾಗ ರಾವಳ ಸಿದ್ಧ ಮೊದಲೇ ಮಾಡಿದ ಅವ ಮ್ಯಾಟ್
ಅವ ಮೆಟ್ಟ
ಏ ಅವನ ಗರುವ ಮುರುವ ಸಲುವಾಗಿ ಮದಗೊಂಡೆ ಅವತಾರ ತೊಟ್ಟ.
ಅವತಾರ ತೊಟ್ಟ
ಏ ಬೆಳಗ್ಯಾದ ಧರಣಿ ಮಾಡ್ಯವನ ಸ್ವರಣಿ ಬೆಳಗ್ಯಾದ ಧರಣಿ ಮಾಡ್ಯವನ ಸ್ವರಣಿ ಸರ್ವರೊಳಗೆ ಸಾಮ್ರಾಟ್.
ಆಮ್ರೇಟ.
ಏ ರಾವಳ ಸಿದ್ದಾಗ ವೀರ ಮಲ್ಕರ ಸಿದ್ಧ ಹಿಡ್ದ ಒಗದ ಅವನ ಜೊಟ್ಟ. ರಾವಳ ಸಿದ್ದಾಗ ವೀರ ಮಲ್ಕರ ಸಿದ್ಧ ಹಿಡ್ದ ಒಗದ ಅವನ.
ಏ ಸುಳ್ಳೆ ಮಾಡಬೇಡ ತಮ್ಮ ಬಾಳ ಓಟ, ನನ್ನ ಮುಂದೆ ನಡೆದು ನಿನ್ನ ಆಟ. ಏ ಸುಳ್ಳೆ ಮಾಡಬೇಡ ತಮ್ಮ ಬಾಳ ಓಟ, ನನ್ನ ಮುಂದೆ ನಡೆದು ನಿನ್ನ ಆಟ. ಏ ಹಾಡಾಕೆ ಬಂದ ಬಾರಕ್ಕೆ ಹೋಗ್ಯಾರು ತಲೆ ಮ್ಯಾಲೆ ಹೊತ್ತಗೊಂಡು ಗಟ್ಟ. ಹಾಡಾಕೆ ಬಂದವರು ಬಾರಕ್ಕೆ ಹೋಗ್ಯಾರು ತಲೆ ಮ್ಯಾಲೆ ಹೊತ್ತಗೊಂಡು ಗಂಟ.
ಏ ಅವಸಂಕ ಗೌಡ ಅರಬಟ್ಟ ಬಾಳ ಮೆರಿತಿದ್ದ ಬಾಳ ಅರಬಟ್ಟ.
ಅರಬಾಟ
ಏ ಧರ್ಮರ ಮಾತು ಮೀರಿ ಸಂಕದ ಗೌಡ ಮಗಳಿಗೆ ಕರ್ಕೊಂಡ ಹೊಂಟ.
ಕರ್ಕೊಂಡು ಹೊರಟೆ.
ಏ ಹೊಟ್ಯಾನ ಭೂಪ ಕೊಟ್ಟವಂಗ ಶ್ರಾಪ, ಹೊಟ್ಯಾನ ಭೂಪ ಕೊಟ್ಟವಂಗ ಶ್ರಾಪ, ಅಲ್ಲೇ ಆಗ್ಯಾದವಂಗ ಉಲ್ಟ.
ಉಲ್ಟಾ
ಏ ಧರ್ಮರ್ಗಿ ನಿಂದೆ ಆಡಿ ರಾಯಣ್ಣ ಗೌಡನ ಬಡ್ಡಿನೇ ಆಗಿ ಹೋಯ್ತು ನಷ್ಟ.
ಬಡ್ಡಿನೇ ಆಗೋಯ್ತು ನಷ್ಟ.
ಧರ್ಮರ ಮತ ಮೀರಿ ಸಂಕದ ಗೌಡನ ಬಡ್ಡಿನೇ ಆಗಿ ಹೋಯ್ತು.
ಏ ಸೊಳ್ಳೆ ಮಾಡಬೇಡ ತಮ್ಮ ಬಹಳ ಓಟ, ನನ್ನ ಮುಂದೆ ನಡೆದು ನಿನ್ನ ಆಟ. ಏ ಸೊಳ್ಳೆ ಮಾಡಬೇಡ ತಮ್ಮ ಬಹಳ ಓಟ, ನನ್ನ ಮುಂದೆ ನಡೆದು ನಿನ್ನ ಆಟ. ಏ ಹಾಡಾಕ ಬಂದ ಬಾರಕ್ಕೆ ಹೋಗ್ಯಾರೋ ತಲೆ ಮ್ಯಾಲೆ ಹೊತ್ತಗೊಂಡು ಗಟ್ಟ. ಹಾಡಾಕ ಬಂದವರು ಬಾರಕ್ಕೆ ಹೋಗ್ಯಾರೋ ತಲೆ ಮ್ಯಾಲ ಹೊತ್ತಗೊಂಡು ಗಟ್ಟ.
ಏ ಅವಸಂಕ ಗೌಡ ಅರಬಟ್ಟ ಬಾಳ ಮೆರಿತಿದ್ದ ಬಾಳ ಅರಬಟ್ಟ.
ಅರಬಟ್ಟೆ
ಏ ಧರ್ಮರ ಮಾತು ಮೀರಿ ಸಂಕದ ಗೌಡ ಮಗಳಿಗೆ ಕರ್ಕೊಂಡ ಹೊಂಟ.
ಕರ್ಕೊಂಡು ಹೊಂಟೆ.
ಏ ಹೊಟ್ಯಾನ ಭೂಪ ಕೊಟ್ಟವಂಗ ಶ್ರಾಪ, ಹೊಟ್ಯಾನ ಭೂಪ ಕೊಟ್ಟವಂಗ ಶ್ರಾಪ, ಅಲ್ಲೇ ಆಗ್ಯಾದವಂಗ ಉಲ್ಟ.
ಉಲ್ಟಾ.
ಏ ಧರ್ಮಾರ ಮತ ಮೀರಿ ಸಂಕದ ಗೌಡನ ಬಡ್ಡಿನೇ ಆಗಿ ಹೋಯ್ತು ನಷ್ಟ. ಧರ್ಮಾರ ಮತ ಮೀರಿ ಸಂಕದ ಗೌಡನ ಬಡ್ಡಿನೇ ಆಗಿ ಹೋಯ್ತು.
ಏ ಸೊಳೆ ಮಾಡಬೇಡ ತಮ್ಮ ಬಹಳ ಓಟ, ನನ್ನ ಮುಂದೆ ನಡೆದು ನಿನ್ನ ಆಟ. ಏ ಸುಳ್ಳೆ ಮಾಡಬೇಡ ತಮ್ಮ ಬಹಳ ಓಟ, ನನ್ನ ಮುಂದೆ ನಡೆದಲ್ಲೋ ನಿನ್ನ ಆಟ. ಏ ಹಾಡಾಕ ಬಂದವ್ ಬಾರಕ್ಕೆ ಹೋಗ್ಯಾರೋ ತಲೆ ಮ್ಯಾಲ ಹೊತ್ತಗೊಂಡು ಗಂಟ. ಹಾಡಾಕೆ ಬಂದವರು ಬಾರಕ್ಕೆ ತಲೆ ಮ್ಯಾಲ ಹೊತ್ತಗೊಂಡು ಗಂಟ.
ಹೋಗಿ
ಏ ಉಮ್ಮದಿ ಊರಾಗ ರ್ಯಾವಳ ಸಿದ್ಧ ಮೊದಲೇ ಮಾಡಿದ ಒಮ್ಮೆ.
ಮೆಟ್ಟೆ
ಏ ಅವನ ಗರುವ ಮುರುವ ಸಲುವಾಗಿ ಮದಗೊಂಡೆ ಅವತಾರ ತೊಟ್ಟ.
ಅವತಾರ ತೊಟ್ಟೆ
ಏ ಹೇಳ್ದುಲ್ಲ ಸುಳ್ಳ ಬಿದ್ದಾದ ಪಳ್ಳ, ಹೇಳ್ದುಲ್ಲ ಸುಳ್ಳ ಬಿದ್ದಾದ ಪಳ್ಳ, ರ್ಯಾವಳ ಸಿದ್ಧನ ಗುಮಟ.
ಗುಮಟ.
ಏ ಉಮ್ಮಾದಿ ಹುಡುಗರ ಪದ ಮಾಡಿ ಹಾಡ್ಬೇಕಾದ್ರೆ ಜಜ್ಮೆಂಟ್ ಕೊಟ್ಟಂಗೋ ಹಾಯ್ ಕೋಟ.
ಜಜ್ಮೆಂಟ್ ಕೊಟ್ಟಂಗು ಹಾಯಿ ಕೋಟ.
ಏ ಉಮ್ಮಾದಿ ಹುಡುಗರ ಪದ ಮಾಡಿ ಹಾಡ್ಬೇಕಾದ್ರೆ ಜಜ್ಮೆಂಟ್ ಕೊಟ್ಟಂಗೋ ಹಾಯ್.
ಏ ಸುಳ್ಳೆ ಮಾಡಬೇಡ ತಮ್ಮ ಬಹಳ ಓಟ, ನನ್ನ ಮುಂದೆ ನಡೆದಲ್ಲೋ ನಿನ್ನ ಆಟ. ಏ ಸುಳ್ಳೆ ಮಾಡಬೇಡ ತಮ್ಮ ಬಹಳ ಓಟ, ನನ್ನ ಮುಂದೆ ನಡೆದಲ್ಲೋ ನಿನ್ನ ಆಟ. ಏ ಹಾಡಾಕೆ ಬಂದವ್ ಬಾರಾಕೆ ಹೋಗ್ಯಾರೋ ತಲೆ ಮ್ಯಾಲ ಹೊತ್ತಗೊಂಡು ಗಂಟ. ಹಾಡಾಕೆ ಬಂದವರು ಬಾರಾಕೆ ಹೋ ತಲೆ ಮ್ಯಾಲ ಹೊತ್ತಗೊಂಡು ಗಂಟ.
ಸಹತ್ತಿದ್ದ.